ಮೊದಲ ಹೆಣ ಯಾರ್ದು ಆಹುತಿ ಐತಿ ಭೂಲೋಕದೊಳಗಂದ್ರ ಭೂಮ್ಯಾಗ ಕಾಗಿ ಹೆಣ ಆಹುತಿ ಐತಿ.
ಹಾ
ಕಾಗಿ ಮಣ್ಣು ಮಾಡಿದ ಬಳಿಕ ಇವರು ಕಲ್ತು ಮಾನವ ಮನುಷ್ಯರು ಮಾಡ್ಯಾರ ಅಂತ ತಿಳಿದುಕೊಂಡು ಈ ಕಾಗೆರೆ ಬಂದು ಮುಟ್ಲಿ, ಅದರ ಪುಣ್ಯ ಹತ್ಲಿ, ಇದ್ರದ್ರ ಹೆಣ ಮುಟ್ಸು ಅಂತ ತಿಳ್ಕೊಂಡು ವೈದಲ್ಲಿ ಕಾಗಿಗಿಟ್ಟಾರ, ಪಿಂಡ ಅರ್ಪಣೆ ಮಾಡ್ಯಾರ ಅವರು.
ಹಾ ಹೌದ್ ಹೌದ್
ಅದಕ್ಕೆ ಅನೇಕ ವಿಷಯಗಳೆಲ್ಲ ಈ ಪ್ರಕಾರವಾಗಿ ಐತಿ.
ಹಾ ಹೌದಲ್ರಿ.
ಕೇಳಿದ ವಿಷಯ ಖುಲ್ಲಾ ಮಾಡೀನಿ. ಅದಕ್ಕೆ ಮತ್ತೊಂದು ವಿಷಯ ಹೆಂಗೈತಪ್ಪ ಅಂತ ಹೇಳಿದ್ರ, ಈ ಆದಿಶಕ್ತಿಲಿಂದ ಹಿಂಗಾಗೈತತ್ತ, ಅದು ಯಾವುದೇ ಪುರಾಣದೊಳಗೆ ಬರದತ್ತ ಅವ ಸಾವಳಗಿ ಮೊಹಮ್ಮದ್ ಕವಿ ಬರ್ದಾನ ಅಂತ ಹೇಳದಕ್ಕಿ.
ಹಾ ಹೌದಲ್ರಿ.
ಪುರಾಣಗಳ ಒಟ್ಟು ಹದಿನೆಂಟು.
ಹೌದ್ ಹೌದ್
ಅದಕ್ಕೆ ಯಾವ್ಯಾವ ಪುರಾಣಗಳನ್ನದಾವ ಅದ್ರೊಳಗೆ ಲೇಖ ಅದಾವ.
ಹೌದ್
ಇವೇನು ಬಾಯಿಗೆ ಬಂದಿದ್ದು ಹೇಳ್ಯಾವ ಪುರಾಣದೊಳಗೆ ಬರಂಗಿಲ್ಲ ಅವು. ತೊಂಡಿ ಪುರಾಣ ಅಕ್ಕ ತೊಂಡಿ ಅದ್ರೊಳಗೆ ಯಾಕೆ ತಿಳ್ಕೊ.
ಹೌದಲ್ರಿ.
ಸಜೋಜ ತಗೋರಿ ಈಶಾನ್ ತತ್ಪುರುಷ ಅಂತ ಪಂಚಮುಖದ ಪರಮೇಶ್ವರನ ಒಂದೊಂದು ಮುಖದಿಂದ ಪೃಥ್ವಿ ಆಪ್ ತೇಜ್ ವಾಯು ಆಕಾಶ ಉತ್ಪನ್ನ ಆಗ್ಯದ.
ಹೌದ್ ಹೌದ್
ಮತ್ತೆಲ್ಲ ನಮ್ಮಿಂದ ಆಗ್ಯದ, ಇದು ನಿನ್ನಿಂದ ಏನಾಗ್ಯದ ಅಂತ ನಿನಗೆ ನಾ ಕೇಳಿದ್ದೆ.
ಹೌದಲ್ರಿ.
ಅದಕ್ಕೆ ಎಡಗಿನ ಕಡೆ ನಾರದ ಹುಟ್ಟ್ಯಾನಂತ ಲಕ್ಷ್ಮೀ ಜಡ್ಯಾಗ.
ಹಾ
ನಾರದ ಬ್ರಹ್ಮನ ತೊಡಿ ಒಳಗೆ ನಾರದ ಜನಸ್ಯಾನ.
ಹಾ
ಭಾಗವತ್ ಪುರಾಣದಾಗ ಹೇಳ್ತೈತಿ ಹಿಂಗೆ ಲೇಖ ಹೋಗಿ ಸಾವಳಿಗೆ ಮೊಹಮ್ಮದ್ ಕವಿಗಳು. ಯಾಕಂದ್ರೆ ಅವ್ನು ಹೋಗ್ಯಾನ ಮ್ಯಾಗ, ಇಲ್ಲಿಕಂದ್ರೆ ಅವಂಗೂ ಬಿಡವ ಅಲ್ಲ. ಈಗ ಹಾಡಾಳಕ್ಕೆ ಪದ ಮಾಡ್ಯಾಳ, ಹಾಡಾಳತ್ತ ಪ್ರಕಾರ ಇಲ್ಲಿ ಅದು.
ಹೌದಲ್ರಿ.
ಯಾಕಂದ್ರೆ ಗಡಿ ಇದ್ರೆ ಅದು ವ್ಯವಹಾರ ನಡೀತದೆ. ಯಾಕಂದ್ರೆ ಪದ ಮಾಡ್ಯಾನ ಬಿಟ್ಟನ. ಆದ್ರೆ ಭಾಗವತ್ ಪುರಾಣ ಗೀತಾ ಪ್ರೆಸ್ ಗೋರಖ್ಪುರ್ ಮರಾಠಿ ಅದ್ರೊಳಗೆ ಅವ ಲಕ್ಷ್ಮಿ ಒಳಗೆ ನಾರದ ಜನಸಂಗಿಲ್ಲ, ನಾರದ ಬ್ರಹ್ಮನ ತೊಡಿ ಒಳಗೆ ನಾರದ ಜನಸ್ಥಾನ, ಮುಂದೆ ದಕ್ಷ ಬ್ರಹ್ಮ ಹೃದಯದೊಳಗೆ ಜನಸ್ಥಾನ, ಹಿಂಗೆ ಬಾರ ಬ್ರಹ್ಮರು ಜನಸ್ಥಾನ ಈ ಬ್ರಹ್ಮನೊಳಗೆ.
ಹಾ ಹೌದ್ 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 ಹೌದ್
ಮತ್ತು ಈ ಲಕ್ಷ್ಮಿ ಎಲ್ಲಿ ಜನಸ್ಥಾಳಪ್ಪ ಅಂದ್ರೆ ದೇವದಾನರು ಸಮುದ್ರ ಮಥನ ಮಾಡುವಾಗ ಕ್ಷೀರಸಾಗರ ದಡದಾಗ ನೀರಾಗ ಹುಡ್ತಾಳ.
ಹೌದಲ್ರಿ.
ನೀರಾಗ ಹುಡ್ದಕ್ಕೆ ನಾರದ ತುರುಬನ್ಯಾಗ ತೆಗಿತಾಳ ಮೀಕಿ.
ಹೌದ್ ಹೌದ್
ಮತ್ತು ನೀರಾಗ ಹುಟ್ಟಾಳ ಕೃತಾಯುಗದಾಗ ದೇವದಾನರು ಸಮುದ್ರ ಮಥನ ಮಾಡುವಾಗ.
ಹೌದ್
ಅದಕ್ಕೆ ಈ ಪ್ರಕಾರವಾಗಿ ನಮ್ಮ ಲೆಕ್ಕಿದ್ದು ನಾವು ಹೇಳೋರು, ಅವ್ರ ಲೆಕ್ಕಿದ್ದು ಅವ್ರು ಹೇಳ್ಯಾರ.
ಹೌದ್
ಮತ್ತು ಇದು ಆದ ನಂತರ ಹ್ಯಾಂಗ ಹೇಳ್ತೈತಪ್ಪ ಅಂತ ಕೇಳಿದ್ರ, ಪಂಚಶೂನ್ಯದಾಚೆ ಪರಶಿವ ತಾನು ತನ್ನ ಹೊರತ ಯಾರ್ಯಾರಿಲ್ಲ, ಆಕಾಶವಾಯು ಇಲ್ಲ, ಅಗ್ನಿಜಲ ಇಲ್ಲ, ಪೃಥ್ವಿ ಮೊದಲು ಇದ್ದಿದ್ದಿಲ್ಲ, ಓಂಕಾರ ಸ್ವರೂಪ ಅಂಕುರ ನಿಶ್ಚಿತು ಆಕಾರ ಶ್ರೀಕಾರ ಆಯ್ತು ಆಮೇಲೆ ಅಂತ ಹೇಳ್ಯಾರ ಅವ್ರು.
ಹೌದ್ ಹೌದು ಹೌದ್ ಹೌದಲ್ರಿ ಹೇಳ್ಯಾರ.
ಹೌದಲ್ಲ? ಇಲ್ಲಿ ಕಡೆ ಇವೆಲ್ಲ ಬರ್ತಾವ.
ಹೌದ್
ಇದು ಹೇಳ್ಕೊತ ಹೋದ್ರೆ ಚಂತನಕ ಮುಗಿಯಂಗಿಲ್ಲ. ಅದಕ್ಕೆ ಈಗ ಹೋಗುವಂಥ ಸಮಯದೊಳಗೆ ಯಾವ ಹಲಕಟ್ಟು ಹಾಡೋದು ಬೇಡ. ಈಗ ಕಡಕೋಳ ಮಡಿವಾಳ ಪಿಶ್ವರದು ನಾನು ಎರಡು ನುಡಿ ಹಾಡಿ ಅವರಿಗೆ ಪಾಳೆ ಕೊಡ್ತೀನಿ, ಮರಳಿ ನಮ್ಮ ಪಾಳೆ ಬರಂಗಿಲ್ಲ. ಯಥಾ ಪ್ರಕಾರವಾಗಿ ಮನುಷ್ಯ ಬಡವಿದ್ದಾಗ ಹೆಂಗಿರ್ತೈತಿ, ಶ್ರೀಮಂತಿದ್ದಾಗ ಹೆಂಗಿರ್ತೈತಿ, ಮನಸ್ಸು ಹೆಂಗಿರ್ತೈತಿ ಅನ್ನೋಂಥದ್ದು ಈ ಕಡಕೋಳ ಮಡಿವಾಳಪ್ಪನವರ ಮಹಾತ್ಮರ ಚರಿತ್ರೆದೊಳಗೆ ಯಾವ ಪ್ರಕಾರವಾಗಿರ್ತದ ತಾವು ಶಾಸ್ತ್ರದಿಂದ.
ಹಾ
ಏ ಶ್ರೀತಾನ ಬಂದಾಗ ಶಾಂತತೆ ಇರಬೇಕು. ಹೌದು, ಶ್ರೀಮಂತಿಗೆ ಶಾಶ್ವತಲ್ಲ ಜಗದಾಗ.
ಹೌದ್
ಕಡಕೋಳ ಮಡಿವಾಳಪ್ಪನ ಕಾಲದಾಗ ಈ ನಾಗನಾಳ ದೇಶ ಇದ್ದ ಯಾಂಗ್ ಯಾಂಗ್ ನಾಗನಾಳದ ದೇಸಾಯ ಹರಕ ಚಪ್ಪರದಲ್ಲಿ ಇದ್ದ. ಕಡಕೊಳ ಮಡಿವಾಳ ಬಂದ್ರು ನಾಗನಾಳ ಊರಿಗ. ಕಡಕೊಳ ಮಡಿವಾಳ ಬಂದ, ಬಂದ ಕೂಡಲೇ ದೇಸಾಯ ಬಂದ.
ಏನಂತಾರ್ರಿ?
ಬಂದು ಗುರುವಿಗೆ ಪಾದಕ ಬಿದ್ದ ಕೇಳುವಾಗ
ಹೌದ್ ಹೌದ್.
ಗುರುವೇ ಪಾದ ಹಾಕ ಕತ್ರಿ ನಡೀರಿ ತಂದ ಮನಿ ಕಡೀಗ. ಇವಾಗ ದಕ್ಷಿಣ ಕೊಡಾಕ ದುಡ್ಡ ಇದ್ದಿದ್ದಿಲ್ಲ ಮನಿಯ. ಕಂಬಳಿಯ ಹಾಸಿ ಕೂರ್ಸಿ ಚರಿಗೆ ತುಂಬ ನೀರ ಇಟ್ಟ, ತಂಗಳ ತುಕುಡಿ ಇಟ್ಟ ಸಾಧು ನೆದರೀಗ. ತಂಗಳ ತುಕುಡಿ ಮುಂದ ಇಟ್ಟು ಚರಿಗೆ ತುಂಬ ನೀರ ಇಟ್ಟ.
ಹೌದು
ಏ ಕಡಕೊಳ ಮಡಿವಾಳ ಊಟ ಮಾಡ್ದ ಶಿಷ್ಯನ ಮನೆಯಾಗ.
ಹೌದು ಹೌದು.
ಊಟ ಮಾಡಿ ನೀರ ಕುಡಿದು ಚರಿಗೆ ತಳಗ ಇಡುವಾಗ ಈ ಕಡಕೊಳ ಮಡಿವಾಳಗ ದೇಸಾಯ ಕೇಳ್ತಾನಾವ, ಏನ್ರಿ ಗುರುಗಳ ಹೀನ ವಾದ ಬಡತನ ಬೆನ್ನತ್ತೈತಿ, ನನ್ನ ಬಡತನ ಯಾವಾಗ ಬಯಲಾಗ್ತೈತಿ ಆವಾಗ? ಕಡಕೋಳ ಮಡಿವಾಳ ದೇಸಾಯರಿಗೆ ಹೇಳತಾನ, ಈಗ ಇಟ್ಟಿದ್ದೆಲ್ಲೋ ಇದೆ ಮನಸ್ಸ ಇಟಗೋ ಮನಿಯಾಗ.
ಏನ್ ಹೇಳ್ತಾರ್ರಿ? ಹೌದು ಹೌದು.
ದಾನ ಧರ್ಮ ಪುಣ್ಯ ಪರೋಪಕಾರ ಇಟಗೋ ಮನಿಯಾಗ ಇಪ್ಪತ್ತೈದು ಹಳ್ಳಿಗೆ ಶ್ರೀಮಂತ ನೀನು ಆಗ್ತಿ ಊರ. ಕಡಕೊಳ ಮಡಿವಾಳ ಅಂದಾಗ ನಾಳ ದೇಸಾಯರಂತಾರ, ನನಗೆ ಕೂಳಿಗೆ ಗತಿ ಇಲ್ಲ ಹೇಳ್ತೀರಿ ಹಿಂಗ. ಈ ಕಡಕೋಳ ಮಡಿವಾಳಪ್ಪನವರಿಗೆ ನಾಗನಾಳ ದೇಸಾಯರೇನಂತ.
ಅಂತಾರ. ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡದಿದ್ದರೆ ಬಡತನ ಬರುವುದು ನೋಡುವಂತ.
ಏನ್ ಹೇಳ್ತಾರಿ? ಹೌದು.
ನಿನಗೆ ಶ್ರೀತನ ಭಗವಂತ ಕೊಟ್ಟಾನಂದ್ರ ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡ.
ಹೌದು ಹೌದು.
ಮತ್ತೆ ನಿನಗೆ ಶ್ರೀತನ ಕೊಟ್ಟರು ದಾನ ಧರ್ಮ ಮಾಡ್ಲಿಕ್ಕಂದ್ರ ನೀ ಭಿಕ್ಷೆ ಬೇಡವಾಗ ಮತ್ತೆ ನೀಡಂಗ ಒಬ್ಬ ಹುಟ್ಟಿಸ್ತೀನಿ ಅಂತ ಹೇಳ್ತಾನೆ ಭಗವಂತ.
ಹೌದು ಹೌದು.
ಅದಕ್ಕೆ ಏನ್ ಮಾಡಿದವರು, ಕರ್ಕೊಂಡು ಹೋಗಿ ಚರಿಗೆ ತುಂಬ ನೀರಿಟ್ಟ, ತಂಗಳ ತುಕಡಿ ಪ್ರಸಾದ ಇಟ್ಟ.
ಹೌದು.
ನೀರು ಕುಡಿದು ಚರಿಗೆ ತಳಗಿಡುವಂತಹ ಸಮಯದೊಳಗೆ ನಾಗನಾಳ ದೇಸಾಯರು ಕೇಳ್ತಾರ, ಏನ್ರಿ ಗುರುಗಳ ಹೀನವಾದಂತಹ ಬಡತನ ಬೆನ್ನತೈತ್ರಿ, ನನ್ನ ಬಡತನ ಯಾವಾಗ ಬಯಲಾಗ್ತೈತ್ರಿ ಅಂತ ಕೇಳ್ದ.
ಏನ್ ಕೇಳ್ತಾನ್ರಿ? ಹೌದು ಹೌದು.
ಈಗ ಇಟ್ಟಿದ್ದೆಲ್ಲೋ ಮನುಷ್ಯ ದಾನ ಧರ್ಮ ಪುಣ್ಯ ಪರೋಪಕಾರ ಅಂತದ್ದು, ಇದು ಹಿಂಗೆ ಇಟ್ಕೊಂಡು ಹೋಗು, ಇಪ್ಪತ್ತೈದು ಹಳ್ಳಿ ನ್ಯಾಯ ನೀನೇ ಮಾಡ್ತಿ, ಇಪ್ಪತ್ತೈದು ಹಳ್ಳಿಗೆ ನೀ ಶ್ರೀಮಂತ ಆಗ್ತಿ.
ಹೌದು ಹೌದು.
ನೀನು ಶ್ರೀಮಂತ ಆದಾಗ ಮತ್ತೆ ನಿನ್ನ ಮನೆಗೆ ಬರ್ತೀನಿ, ನನ್ನ ಖೂನ ಹಿಡಿದ್ರೆ ಸಾಕು ನೀ ಅಂದ.
ಹೌದು ಹೌದು.
ಈಗೇನು ಹೇಳ್ತಾನಿವ, ಇಂಥ ತಂಗಳ ತುಗುಡಿ ತಿನ್ನ ಹುಡುಗಾಡ್ಕೋತ ಬಂದೇನ್ರಿ ನಾನು, ಇಪ್ಪತ್ತೈದು ಹಳ್ಳಿಗೆ ರಾಜ್ಯ ಆದೆ ಅಂದ್ರ ನಿಮ್ಗೆ ಹುಡುಕಾಡ್ ತಗೊಂಡು ಬಂದು ನಮ್ಮ ಮನ್ಯಾಗೆ ಇರಾಕತ್ತೀರಿ ನೀವು ಅಂದ.
ಏನ್ ಹೇಳ್ತಾರ್ರಿ? ಹೌದು ಹೌದು.
ಹಂಗೇನು ತಿಳ್ಕೊಬೇಡ ತಮ್ಮ, ಶ್ರೀತನ ಬಂದಾಗ ಬೇರೆ ಇರ್ತದ, ಬಡತನ ಇದ್ದಾಗ ಬೇರೆ ಇರ್ತದ ಮನುಷ್ಯ.
ಹೌದಲ್ರಿ.
ನೀನು ಬರೇ ಬರ್ರಿ ಗುರುಗಳ ಒಳಗಂದ್ರೆ ಸಾಕು, ಅಂತ ಶ್ರೀಮಂತಿಕೆ ಬರೋದು ನಿನಗ ನೋಡು.
ಹೌದು ಹೌದು.
ಅವಾಗ ಕರೆದೆ ಅಂದ್ರೆ ಶ್ರೀಮಂತಿಕೆ ಉಳಿತದ, ಮತ್ತು ನನ್ನ ಕರಿಲಿಕ್ಕಂದ್ರೆ ಮತ್ತೆ ಅಳಗಾಲ ಆಗೋದು ಬರ್ತದ, ಇದು ನೆನಪಿಟ್ಕೋನಿ ಅಂದ.
ಹೌದು. ಹೌದು ಹೌದು.
ನೀನು ಇಪ್ಪತ್ತೈದು ಹಳ್ಳಿಗೆ ಶ್ರೀಮಂತ ಆದಾಗ ನಾ ಮರಳಿ ಬರ್ತೀನಿ ಅಂದ ಕೂಡಲೇ ಸೌಕಾರದ ಚಿಂತೆ ಆಗ್ಬಿಡ್ತು.
ಹೌದು.
ಇದು ಗುರುವಾಕ್ಯನೇ ವೇದವಾಕ್ಯ, ನೀ ದೊಡ್ಡ ಶ್ರೀಮಂತ ಆಗ್ತಿ, ನಾ ಮರಳಿ ಇಲ್ಲಿ ಬರ್ತೀನಿ, ಆವಾಗ ನೋಡಕತ್ತೆ ಅಂದ.
ಹೌದು.
ಅದಕ್ಕೆ ಹೇಳ್ಯಾರ ಅವರು, ಶ್ರೀತನ ಬರುವಂತಹ ಸಮಯದೊಳಗೆ ಅವಗುಣಗಳನ್ನ ಕರ್ಕೊಂಡು ಒಳಗೆ ಬರ್ತದ ಅದು.
ಹೌದಲ್ರಿ.
ಅವಂದೇ ನಿವಂದೇ ನೀವ ಏನು ಹಾಡ್ತಾನ, ಅವ ಏನು ಮಾಡ್ತಾನ, ಅವ ಏನು ಜಾತ್ರೆ ಮಾಡ್ತಾನ, ಒಳಗೆ ಸುಮ್ ಫುಲ್ಲ ಹೋಗ್ತದ.
ಹೌದು ಹೌದು.
ಅದು ಹೆಂಗೈತಪ್ಪ ಅಂತ ಕೇಳಿದ್ರು, ಸೂರ್ಯ ಹೆಂಗೆ ಮ್ಯಾಡ ಅಡ್ಡ ಬಂದಿರ್ತದ ಹಂಗೆ ಅಜ್ಞಾನ ಅಡ್ಡ ಬಂದು ಹಂಗೆ ಮಾಡ್ತಿರ್ತದ ಅದು.
ಹೌದು ಹೌದು.
ಒಮ್ಮೆ ಬೀಳಬಾರ್ದು ಬಿಟ್ಟು ಪೇಚಿಗೆ ಅಂದ್ರೆ ದರ್ಗಾ ಜಿಲ್ಲೆ ಸೇರ್ತಾನ, ದೌಡಿ ಹೋಗಿ ಕಳ್ತಾನೆ ಹೊಳ್ಳಿ ಬರೋಕೆ ಹಿಂಗಾಯ್ತು ಅಂತ ಹೇಳ್ತಾನವ.
ಹೌದಲ್ರಿ. ಹೌದು.
ಆವಾಗ ಏನು ಮಾಡ್ದ, ಇಪ್ಪತ್ತೈದು ಹಳ್ಳಿ ನ್ಯಾಯ ಮಾಡ್ತಿ, ಇಪ್ಪತ್ತೈದು ಹಳ್ಳಿ ಶ್ರೀಮಂತ ಆಗ್ತಿ, ನಾ ಬರ್ತೀನಪ್ಪ ಒಳಗೆ ಬರ್ರಿ ಗುರುಗಳು ಅಂತ ನೀ ಕರೆದ್ರೆ ಸಾಕಂದ.
ಹೌದು.
ಆಶೀರ್ವಾದ ಮಾಡಿ ಕಡ್ಕೊಳ್ಳ ಮಡಾಳಪ್ಪನವ್ರು ಹೋದ್ರು. ಮುಂದೆ ಇವರು ಶ್ರೀಮಂತ ಆದ ಕೂಡಲೇ ಏನು ಕೂನ್ ಹಿಡಿದಾರ ಅಥವಾ ಇಲ್ಲ ತಾವು ಶಾಂತಿ. ಏ ಆಶೀರ್ವಾದ ಮಾಡಿ ಹೋದ ಕೆಲವೊಂದ ವರುಷ ಹೋಯ್ತು.
ಹೌದು.
ಏ ದೊಡ್ಡ ಶ್ರೀಮಂತ ಆದ್ರು ದೇಸಾಯರು ಊರಾಗ.
ಹೌದು ಹೌದು.
ಇವರಿಗೆ ಎಂತ ಶ್ರೀಮಂತಿಗೆ ಬತ್ತು ಅಂದ್ರ ತಿಳಿಸುವೆ ತಮಗ. ಇವರು ಬಾಗ್ಲ ಕಾಯಕ ಎರಡು ಆಳ ಇಟ್ರು ಮನೆಯಾಗ. ಯಾರಿಗೆ ಬಿಡುವ ಅಂತಾನ ಕೇಳಿ ಒಳಗ ಬಿಡಬೇಕು. ಬಾಗ್ಲ ಕಾಯಲಕ ಆಳ ಮನುಷ್ಯ ಇಟ್ಟುಕೊಂಡ ಮನೆಯಾಗ. ಮುಂದೆ ಈ ಮಡಿವಾಳಪ್ಪಗ ಇವ ಏನು ನೆನಸಲಿಲ್ಲ,
ಹೌದು.
ಇವ ಶ್ರೀಮಂತಿಗೆಯ ಒಳಗ ನೆನಪ ಹಾರ್ಯದವಾಗ
ಹೌದು ಹೌದು.
ಕಡಕೊಳ ಮಡಿವಾಳಗ ಜೀವ ನೆನೆಸ್ತು ದೇಸಾಯರಿಗ, ದೇಸಾಯ ಉದ್ಧಾರ ಆಗ್ಯಾನಿಲ್ಲ ನೋಡಿಕೊಂಡು ಬರಬೇಕಿಲ್ಲ. ಬಗಲಿಗೆ ಜೊಳಿಗೆ ಹಾಯಿಕೊಂಡು ನಾಗನಾಳ ಊರಿಗೆ ಬಂದ, ಮೊದಲಿನ ಚಪ್ಪರಿದ್ದಿದ್ದಿಲ್ಲ ಆವಾಗ. ಒಂದು ಉಪವಾಸ ಎರಡು ಉಪವಾಸ ಸಾಯಾಗ ಕರ್ಕೊಂಡು ಹೋಗಿ ನಿಮ್ಗ ಕರ್ಕೊಂಡು ಹೋಗಿ ನೀವು ಉದ್ಧಾರ ಆಗ್ತಿ, ಇಪ್ಪತ್ತೈದು ಹಳ್ಳಿಗೆ ಶ್ರೀಮಂತ ಆಗ್ತಿ, ಇಟ್ಟೇ ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡತ್ತವ ಹೇಳ್ದ.
ಹೌದು ಹೌದು. ಹೌದಲ್ರಿ.
ಇವನಿಗೆ ಬರಾಗ ದಕ್ಷಿಣ ಸುದೇ ಕೊಟ್ಟಿಲ್ಲ, ಅವ ಏನೂ ಕೊಡ್ಲಾರ್ದೆ ಆಶೀರ್ವಾದ ಮಾಡ್ಯಾನ, ದೊಡ್ಡ ರಾಜ ಆಗ್ತೀನಿ ಅಂತೇಳಿ.
ಹೌದು ಹೌದು. ಹೌದು, ಈಗಿನವ್ರು ಹೆಂಗ್ರಿ?
ಇವು ಈಗಿನೂ ನಮ್ಮ ಬೇರೆ, ಇವು ಸಾವಿರದ ಒಂದು ರೂಪಾಯಿ ಕೊಟ್ಟರೆ ಕಾಲಿಡ್ತಾವೆ, ಇಲ್ಲಿಕಂದ್ರೆ ಕಾಲಿಡಂಗಿಲ್ಲ ಮನ್ಯಾಗ.
ಇವ್ರು ಹೆಂಗ್ರಿ? ಹೌದು ಹೌದು.
ನಾವು ಕೊಡ್ಬೇಕು ಸಾವಿರದ ಒಂದು ರೂಪಾಯಿ.
ಹೌದಲ್ರಿ.
ಆವಾಗ ಏನ್ ಮಾಡ್ದ, ಆಶೀರ್ವಾದ ಮಾಡಿ ಮನೆಗೆ ಬಂದ.
ಹೌ
ಮುಂದೆ ಕೆಲವೊಂದು ದಿವಸ ಗತಿಸೋಯ್ತು, ಇಪ್ಪತ್ತೈದು ಹಳ್ಳಿ ನ್ಯಾಯ ನಡೀತು, ಇಪ್ಪತ್ತೈದು ಹಳ್ಳಿಗೆ ಶ್ರೀಮಂತ ಆದ್ರು.
ಹೌ ಹೌದಲ್ರಿ.
ಎರಡು ನಾಯಿ ಸಾಕದ ಮನ್ಯಾಗ, ಎರಡು ನಾಯಿ ಸಾಕದ, ಇಬ್ಬರಿಗೆ ಆಳ ಮನುಷ್ಯರಿಗಿಟ್ಟ.
ಹೌದು
ಅವ ಬಿಡು ಅಂದವ್ರಿಗೆ ಒಳಗೆ ಬಿಡಬೇಕು, ಇಲ್ಲಿಕಂದ್ರೆ ಬಿಡಾಕ್ ಸಾಧ್ಯ ಇಲ್ಲ.
ಹೌದು ಹೌದು.
ಮುಂದೆ ಈ ಕಡಕೋಳ ಮಡಿವಾಳ ಬಂದು ಬಾಗಲಾಗ ನಿಂದಿರ್ತಾನ, ಕೂನ್ ಹಿಡಿತಾನ ಅಥವಾ ಇಲ್ಲ ತಾವು ಶಾಂತ.
ಹೌದು.
ಏ ಆ ಕಡಕೋಳ ಮಡಿವಾಳ ಬಾಗಲಾಗ ಬಂದ ಆಳ ಮನುಷ್ಯ ಹೇಳತಾನ,
ಏನ್ ಹೇಳ್ತಾರ್ರಿ?
ಸಾಧು ಯಾವ್ರದಿಂದ ಬಂದೀದಿ ನಿಂದರಪ್ಪ ಹೊರಗ,
ಹೌದು ಹೌದು.
ನಮ್ಮ ರಾಜ ಹೋಗಿ ಕೇಳಿ ನಿನಗ ಬಿಡುತ್ತೀನಿ ಒಳಗ. ಕಡಕೊಳ ಮಡಿವಾಳ ಅಂದ ಮೊದಲ ಪೋತರಾಜ ಇದ್ದ ಮನೆಯ. ಕಡಕೊಳ ಮಡಿವಾಳ ಬಂದಾನ ಒಳಗ ಬಿಡಲೇನಂತ ಕೇಳು, ಆಳ ಮನುಷ್ಯ ಹೋಗಿ ಕೇಳದ ಸೌಕಾರ. ಆಳ ಮನುಷ್ಯ ಬಂದು ಈ ಸೌಕಾರಗ ಹೇಳತಾನ, ಆ ಕಡಕೊಳ ಮಡಿವಾಳ ಬಂದ ನಿಂತಾನ್ರಿ ಬಾಗಿಲದ ಹೊರಗ,
ಏನ್ ಹೇಳ್ತಾರ್ರಿ? ಹೌದು.
ಒಳಗ ಬಿಡಲೇನಂತ ಕೇಳಿ ಬಿಟ್ಟ ದೇಸಾಯರಿಗ. ಆ ಸಾಧುಂದೇನ ಕೆಲಸ ಐತಿ ನನ್ನ ಮನೆಯ, ಇಲ್ಲೇ ಒಂದು ಕೆಲಸ ಐತಿ, ನ್ಯಾಯ ಮಾಡುದು ನಡೆದೈತಿ, ಇಪ್ಪತ್ತೈದು ಹಳ್ಳಿ ನ್ಯಾಯ ನಡೆದದ ಮನೆಯ. ಕಡಕೋಳ ಮಡಿವಾಳನ ಕಿವಿಗೆ ಶಬ್ದ ಬಿತ್ತು, ಯಪ್ಪ ದೇಸಾಯರು ಬದಲಾಗರ ಹೋಗಬಾರ್ದಲ್ಲೀಗ.
ಹೌದು ಹೌದು ಹೌದು.
ಆ ಬಾಗಿಲ ಹೊರಗೆ ನಿಂತ ಬಿಟ್ಟ ನ್ಯಾಯ ಮುಗಿಯುವರೀಗ ರಾತ್ರಿ ಹತ್ತ ಹನ್ನೊಂದಾದ್ರೂ ನ್ಯಾಯ ಮುಗಿಲಿಲ್ಲ ಆವಾಗ. ಹೆಂಡರ ಮಕ್ಕಳ ಜೊತೆಯಲ್ಲಿ ಊಟ ಮಾಡಿ ಹೊರಗೆ ಬಂದ, ಬರುವಾಗ ಗುರುವ ನಿಂತಿದ್ದ ಅಂಗಳದಾಗ. ಆಗ ಗುರುವಿಗೆ ನೋಡಿ ದೇಸಾಯ ಅಂತಾನ,
ಏನಂತಾರ್ರಿ?
ಗುರುವೇ ಯಾವಾಗ ಬಂದ್ರಿ ನೋಡೇ ಇಲ್ಲ ಅಂದ ಸಾಧುಗ.
ಹೌದು ಹೌದು.
ಮಗನೇ ಹಿಂದಗ ತಂಗಳತ್ತು ಕೊಡಿ ತಿತ್ತಿದಿ ನೆನಪಿದ್ದು ನಿನಗ, ಈಗ ರಾಜ ಆಗಿದೆ ಸೊಕ್ಕ ಮಗನೇ ಬಂದದ ನಿನಗ. ರಾಜ ಆಗತಿ ಅಂತ ನಾನು ಮೊದಲು ನಿನಗ ಹೇಳಿದ್ಯಾ, ಪೋತ ರಾಜ ಆಗುದು ಮಗನೇ ಬಂದದ ಸನೇದ. ಇಪ್ಪತ್ತೈದು ಹಳ್ಳಿಗೆ ನ್ಯಾಯ ಮಾಡಾಗ ಬರ್ತೀನಿ ಅಂದ್ಯ, ನನಗ ಕೂನ ಹಿಡಲರೆ ನಿಂದ್ರಿಸಿ ಬಿಟ್ಟಿ ಕೆಟ್ಟ ಬಿಸಲಾಗ.
ಹೌದು.
ಹಿಂದಗ ರಾಜ ಆಗತಿ ಅಂತ ಆಶೀರ್ವಾದ ಮಾಡಿದ್ಯಾ ನಿನಗ, ಇನ್ನ ಹಂದಿ ಉಳಾಡುತ್ತಾವು ಮೂರೇ ದಿನದಾಗ. ಇಂಥದೆಲ್ಲ ರಾಜ್ಯ ಮಾಡ ಹಾಳಾಗಿ ಹೋಗ್ತದಿದು, ಹಂದಿ ಉಳ್ಯಾಡ ತಾವು ಶಾಪ ಆಯ್ತಾವಾಗ. ಮಂಚಿಂದವರು ಎಲ್ಲ ಇವರು ಹಾಳಾಗಿ ಹೋಗ್ಯಾರ ತಂಗಿ, ಇನ್ನ ನಾನು ನೀನು ಯಾವ ಲೆಕ್ಕ ಜಗದಾಗ.
ಹೌದು ಹೌದು.
ಯಾವತ್ತು ಶಿವನಾಮ ನುಡಿಬೇಕಿದು ಬಾಯಾಗ, ಸುಮ್ಮನೆ ಶಿರಿ ಧ್ಯಾನ ಮಾಡದೆ ಅರ್ಥ ಸಾಯ್ಬೇಡ ಜಗದಾಗ. ಹಾಡಕೋತೆ ಹೋದ್ರ ಇದು ಎಲ್ಲಿವರೆಗೆ ಮುಗಿಯುವುದಿಲ್ಲ, ಒಂದೊಂದೂರಾಗ ನಾಲ್ಕ ದಿವಸ ಮುಗುದಿಲ್ಲ ಆವಾಗ.
ವಿದ್ಯಾಶ್ರೀನು ಬೆಳಗಾವ ಜಿಲ್ಲಾಗಾಗಿ ಹೋಗುದೈತಿ.
ಹೌದು.
ವ್ಯರ್ಥ ಸಮಯ ಹಾಳ ಮಾಡುದು ಬ್ಯಾಡ ತಮ್ಮ ಜಾತ್ರ್ಯಾಗ. ಈಗ ಸಮಯ ಐದ ಆಯ್ತು, ಈಗ ಮುಗಿಸು ನಾವಾಗ. ಮತ್ತ ಪಾರಮಾರ್ಥಕ ತಂದು ವಿಷಯ ಹಚ್ಚಿ ನಿನ್ನ. ಬಂದ್ರ ಶರಣರ ನುಡಿ ಹಾಡು, ಶರಣರದು ಬರ್ಲಿಕ್ಕಂದ್ರ ಸಿಕ್ಕಂಗ ನನಗ ಬೈ ಮಾಯ್ಕದರೀಗ. ಅನ್ನ ಕುದ್ದೈತಿಲ್ಲ ಅನ್ನೋದು ಭೋಣಿ ಪೂರ ಹಿಚಕುದಿಲ್ಲ.
ಹೌದು.
ಒಂದೇ ಅಗಳ ಹಿಚಕಿ ನೋಡಿದ್ರ ತಮ್ಮ ತಿಳಿತದ ಆವಾಗ. ಇನ್ನ ಏನಾಯಿತು ವ್ಯವಹಾರ ಎಲ್ಲ ಗುರುತೈತಿದರಾಗ. ನಿನಗ ಹೆಂಗ ಬರ್ತದ ಹಂಗ ಹಾಡಿ ಮುಗಿಸು ಸಭಾದಾಗ. ಪಡವಿಯ ಪ್ರಖ್ಯಾತ ನನ್ನ ವರಪುರ ಗುರುವಿನ ಜಾಗ ಅಂದೇ ವಾಡಿ ನೋಡ ಭಾರತದಾಗ. ಹಾದಿ ಹಿಡಿದು ನೀನು ಹಾಡುತ್ತ ಬರಬೇಕ, ಭೇದ ತಿಳಿಯತದ ಎಲ್ಲರಿಗ. ಮಾನಸ ಹಸನ ಮಾನಸ ಹಸನ.